ಒಂದು ಎಂಟೂವರೆ ಆಲ್ರೆಡಿ ಇಬ್ಬರು ತಿಂಡಿ ತಿಂತಾ ಇದ್ದಾರೆ. ನವಣೆನ ಹಾಕಿ ಮೊಸರನ್ನ ಮಾಡಿದ್ದೀನಿ ಟಿಫಿನ್ಗೆ. ಆ್ಯಕ್ಚುಲಿ ಇದು ಶನಿವಾರದ ವ್ಲಾಗು. ಹಾಗೆ ಇವತ್ತು ಬೆಂಗಳೂರಿಗೆ ಹೋಗೋದ್ರಲ್ಲಿದ್ದೀವಿ, ಮಧ್ಯಾಹ್ನ ಎರಡು ಗಂಟೆ ಟ್ರೈನ್ಗೆ. ಹಾಗಾಗಿ ಸಿಂಪಲಾಗೆ ಮಾಡಿಬಿಟ್ಟೆ, ಏನಾದ್ರು ಉಳಿಯೋ ಥರ ಮಾಡೋದು ಬೇಡ ಅಂದ್ಬಿಟ್ಟು. ರಾತ್ರಿ ಅದು ಸ್ವಲ್ಪ ಉಪ್ಸಾರಿದೆ ಮೊನ್ನೆದು, ಅದೇ ಬಿಸಿ ಮಾಡ್ತಾಯಿದ್ದೀನಿ, ಮಧ್ಯಾಹ್ನಕ್ಕೆ ಆಗತ್ತೆ. ಎಲ್ಲ ನೀಟಾಗಿ ತೊಳೆದಿಟ್ಟು ಹೋದರೆ ಬರ್ಬೋದು. ಸೋಮವಾರ ತಪ್ಪರು ಮಂಗಳವಾರ ಬೆಳಗ್ಗೆ ಬರ್ತೀವಿ. ಸುಮ್ಮನೆ ಹಾಗೆ ರಜೆ ಇದೆಯಲ್ಲ ಹೋಗೋಣ ಅಂತ ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ ನವಣೆಲಿ ಮಾಡೋದು. ಆರ್ಕನೂ ಬಳಸ್ಬೋದು ಇದೇ ಥರ. ಅದರಲ್ಲಿ ಫಸ್ಟ್ ಅವ್ರಿಗೆ ತಿಂಡಿ ಮಾಡಿಕೊಟ್ಬಿಟ್ರೆ ಆರಾಮಾಗಿ ಕೆಲಸ ಮಾಡ್ಕೊಬೋದು. ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಒಂದು ಟ್ರಿಪ್ ಬಟ್ಟೆ ವಾಶ್ಗೆ ಹಾಕ್ಬಿಟ್ಟು ಎಲ್ಲ ಒಣಗಾಕ್ಬಿಟ್ಟು ಹೋದರೆ ಆರಾಮಾಗಿ ಬರ್ಬೋದು. ಇನ್ನೇನು ಕೆಲಸ ಅಂತಂದರೆ ಈಗ ಶಿಫ್ಟಿಂಗೇ ಅಲ್ವಾ, ಹಾಗಾಗಿ ಎಷ್ಟು ಹೆಚ್ಚಿಗೆ ಕೆಲಸ ಏನು ಮಾಡ್ಕೊತಾ ಇಲ್ಲ. ಆದಷ್ಟು ಎಲ್ಲ ವಾಶ್ ಮಾಡ್ದಂಗೆ ವಾಶ್ ಮಾಡ್ದಂಗೆ ಬೇ ಯೂಸ್ ಮಾಡ್ದಿರ ಅಂಥವನ್ನೆಲ್ಲ ತುಂಬಿ ತುಂಬಿ ಇಟ್ಬಿಡ್ತಾ ಇದ್ದೀವಿ, ಬೇಗ ಬೇಗ ಆಗ್ಬಿಡಲಿ ಅಂತ. ಈಗ ಸದ್ಯಕ್ಕೆ ಒಂದೆರಡು ದಿನ ಹೋಗ್ತಾ ಇರೋದ್ರಿಂದ ಬಂದಮೇಲೆ ಮತ್ತೆ ಕ ಆಮೇಲೆ ಇನ್ನೊಂದೇನಂತಂದರೆ ಹಾಲು ಉಕ್ಸೋದು ನಾನು ಹತ್ತನೇ ತಾರೀಕಿತ್ತು ಗೃಹಪ್ರವೇಶ ಹೊಸ ಮನೆದು. ಅದು ನಮಗೆ ಹದಿಮೂರನೇ ತಾರೀಕಿಗೆ ಹೋಗೋಣ, ನಾವು ಹಾಲು ಉಕ್ಸೋಣ, ಹದಿನಾಲ್ಕು ಹದಿನೈದಕ್ಕೆಲ್ಲ ಮನೆಗೆ ಸಾಮಾನೆಲ್ಲ ಶಿಫ್ಟ್ ಮಾಡಿಕೊಂಡು ನಾವು ಅಲ್ಲೇ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಅಲ್ಲೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಜೋ ನಿನ್ನೆ ಜೋಯಿಸ್ ಹತ್ರ ಹೋಗಿದ್ವಲ್ಲ, ಅವರು ನಮ್ಮ ರಾಶಿಗಳಿಗೆ ಅದೇ ನಮ್ಮ ಹೆಸರು ಬಲಗೆ ಹದಿನಾರನೇ ತಾರೀಕಿಗೆ ಹಾಲು ಉಕ್ಕಿಸ್ಬೇಕಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಹಾಲು ಉಕ್ಕಿಸ್ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಕ್ಯಾನ್ಸಲ್ ಆಯಿತು. ಹದಿಮೂರು ಹದಿನಾಲ್ಕು ಹದಿನೈದು ಯಾವಾಗ ಮನೆಗೆ ಸಾಮಾನು ಶಿಫ್ಟ್ ಮಾಡಲ್ಲ, ಹರ್ನ ಹದಿನಾರನೇ ತಾರೀಕು ಹಾಲು ಉಕ್ಕಿಸ್ಬಿಟ್ಟು ನಂತರ ಹದ್ ಹದಿನೇಳನೇ ತಾರೀಕಿಂದನೇ ಶಿಫ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗಾದ್ರೂ ಒಳ್ಳೇದೇ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆ ಹಾಲು ಉಕ್ಕಿಸೋದು ಆದಂಗೆ ಆಗುತ್ತೆ. ಅಡುಗೆ ಅಂತ ಏನು ಮಾಡ್ಕೊಳಕ್ಕೆ ಹೋಗಲ್ಲ, ಅಲ್ಲಿ ಅಮ್ಮನ ಮನೇಲಿ ಆ ಪಕ್ಕನೇ ಇದೆಯಲ್ವ, ಅಲ್ಲೇ ಮಾಡಿಬಿಡ್ತೀವಿ. ಸಿಂಪಲಾಗಿ ಒಂದು ಸ್ವೀಟ್ ಏನಾರು ಮಾಡ್ಕೊಳ್ಳೋಣ ಹೊಸ ಮನೇಲಿ ಅಂತ ಅಂದ್ಕೊಂಡಿದ್ದೀವಿ. ಆದಷ್ಟು ಅವರು ಪೂಜೆ ಎಲ್ಲ ಮಾಡ್ಸಿರ್ತಾರಲ್ಲ, ಗೃಹಪ್ರವೇಶ ಎಲ್ಲ ಆಗಿರುತ್ತೆ ಅಂತ ಏನು ಕ್ಲೀನಿಂಗ್ ಏನು ಇರಲ್ಲ. ಹೋಗಿ ಮನೆ ಒರೆಸ್ಕೊಂಡು ಹಿಂದಿನ ದಿನನೇ ಕಳಸ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅಲ್ಲಿ ಹೋಗಿ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೋಗಿ ಎಲ್ಲ ಪೂಜೆ ಮಾಡಿ ಹಾಲು ಉಕ್ಕಿಸ್ಬಿಟ್ಟು ತೃಪ್ತಿ ಆದಂಗೆ ಆಗುತ್ತೆ. ಆಯಿತಾ? ಹ್ಞೂ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಬೆಂಗ್ಳೂರಿಗೆ ಹೋಗ್ಬೇಕು, ಹೆಂಗಾಗುತ್ತೆ ಇವತ್ತಿನ ವ್ಲಾಗ್ ನೋಡ್ತಾ ಹೋಗಿ. ದಿಢೀರಂತ ಹೊರಟಿದ್ದು, ಅದು ರಜಾ ಸಿಕ್ತಲ್ಲ, ಚಿಟ್ಟೆನ ಬೇರೆ ನೋಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದಾಳೆ ಸಿನ್ ಪ್ರೀತಿ. ಹಾಗಾಗಿ ನಾವು ಎರಡು ದಿನ ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಸ್ವಲ್ಪ ಅವ್ರದ್ದು ಕೆಲಸ ಇದೆ, ಅವ್ರು ಅಲ್ಲೇ ಅಲ್ವಾ ಡ್ಯೂಟಿ ಮಾಡ್ತಾ ಇದ್ದಿದ್ದು ಫಸ್ಟಿಗೆ, ಹಂಗಾಗಿ ಸ್ವಲ್ಪ ಅಲ್ಲೊಂಚೂರು ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಈ ವ್ಲಾಗ್ ಹೇಗೆ ಸಾಗುತ್ತೆ ನೋಡೋಣ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮರಿಬೇಡಿ. ಇಲ್ಲಿ ನೋಡಿ ಇವಳು ಕೆಲಸಗಳನ್ನ ನೋಡಿ. ನಾನು ಆಪಲ್ ಕಟ್ ಮಾಡಿ ಕೊಟ್ಟಿದ್ದೀನಿ ಆಲ್ರೆಡಿ, ತಿಂದಿದ್ದಾಳೆ. ಕವರಲ್ಲಿ ಇಟ್ಟಿರೋದನ್ನ ನಾನು ಪಾಯ ತೊಳಿತಿದ್ರೆ ನನ್ನ ಗಮನಕ್ಕೆ ಬರ್ದಂಗೆ ಎಳ್ಕೊಂಡು ತೊಗೊಂಬಂದು ತಿಂತಿದ್ದಾಳೆ. ಲೆಕ್ಕ ಹಾಕೊಳ್ಳಿ, ತೊಳೆದಿಟ್ಟಿದ್ದೆ ಸದ್ಯ ದೇವ್ರ ದಯೆಯಿಂದ. ಏಕೆಂದರೆ ಇವಳು ಇಂಥ ಕೆಲಸಗಳನ್ನ ಮಾಡ್ತಾಳೆ ಅಂದ್ಬಿಟ್ಟು ಆಪಲ್ಗಳನ್ನ ಬಿಸಿನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಇಟ್ಬಿಡ್ತೀನಿ, ಮಿಸ್ಸಾಗಿ ತಿಂದ್ರೂ ತಿನ್ ತಿನ್ನಲಿ ಅನ್ನೋ ಉದ್ದೇಶಕ್ಕೆ. ನೋಡಿ ಈ ಕೆಲಸ ಮಾಡಿದಾಳೆ ಛತ್ರಿ.
ಚೆನ್ನಾಗೈತ್ಯಾ? ಅವರಪ್ಪ ಕ ಇದು ಹೇರ್ ಕಟ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೋದರು, ಶೇವಿಂಗ್ ಮಾಡಿಸ್ಕೊಂಡು. ಆಮೇಲೆ ಇಬ್ಬರು ಬಂದು ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾರೆ. ಹತ್ತು ಕಾಲಾಯಿತು ಆಲ್ರೆಡಿ. ಹೊರಗಡೆ ಮಳೆ ಶುರುವಾಯಿತು, ತುಂತುರು ಮಳೆ ನೋಡಿ ಹಿಂಗೆ ಅನಿತಾ ಇದೆ, ಕಾಣಿಸ್ತಾ ಇದೆಯಾ ಹಿಂಗೆ? ಹಾಂ, ಹಾಗೆ ನಿಮ್ಗೊಂದು ಒಂದು ತರಕಾರಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಇದು ನಮ್ಮ ಕಡೆ ಅಂತೂ ಬೆಳೆಯೋದೇ ಇಲ್ಲ, ಆದಷ್ಟು ನಮ್ಮ ಕಡೆ ಇದು ಗೊತ್ತೂ ಇಲ್ಲ. ಆ ಒಂದು ತರಕಾರಿನ ತೋರಿಸ್ತೀನಿ. ಇದು ಬಂದು ಜಾಸ್ತಿ ಮಂಗ್ಳೂರು ಸೈಡಲ್ಲಿ ಸಿಗೋದಿದು, ಮಂಗ್ಳೂರು ಮಲೆನಾಡು ಸೈಡಲ್ಲಿ ಇಜ್ಜಿ ಗುಜ್ಜಿ ಅಂತ ಗೊತ್ತಾ? ನಾನು ಸಾಮಾನ್ಯವಾಗಿ ನೋಡ್ತೀನಲ್ವಾ, ಅವಾಗ ನನಗೆ ಗೊತ್ತಿದೆ ಈ ತರಕಾರಿ ಯಾವುದು ಅಂತ ಹೇಳ್ಬಿಟ್ಟು. ಜೈ ಬೆಂಗಳೂರಿಂದ ಕೊಟ್ಟು ಕಳಿಸಿದ್ದಾನೆ ಅಮ್ಮನ ಹತ್ರ ಕೊಡ ಕೊಟ್ಬಿಟ್ಟು. ನೋಡೋಣ, ಒಂದು ದಿವಸನೂ ಮಾಡಿಲ್ಲ, ಹೇಗಿರುತ್ತೆ ಅಂತ ನಾನು ಟೇಸ್ಟು ಸಹ ಮಾಡಿಲ್ಲ. ಟ್ರೈ ಮಾಡೋಣ ಮಂಗಳೂರು ರೆಸಿಪೀಸ್ಗಳನ್ನ ನೋಡ್ಕೊತ ಒಂದು ಏನಾದರೂ ಚಿಪ್ಸು ಅಥವಾ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಂಗಳೂರಿಂದ ಬಂದಮೇಲೆ ಟ್ರೈ ಮಾಡ್ತೀನಿ. ಒಂದು ಎರಡು ದಿನ ಇರ್ತೀವಿ ಅಷ್ಟೇ. ತೀರಾ ಬರುವಾಗ ಇನ್ನೂ ಒಂದು ತೊಗೊಂಬರೋದಕ್ಕೆ ಟ್ರೈ ಮಾಡ್ತೀನಿ. ಅವ್ನು ವಾಕ್ ಹೋಗ್ತಾನಲ್ವ ಡೈಲಿ, ಅಲ್ಲಿ ಸಿಗುತ್ತಂತೆ, ಅಲ್ಲಿ ಮರ ಇದೆಯಂತೆ ಇದು. ಹಾಗಾಗಿ ಇನ್ನೊಂದು ಫ್ರೆಶ್ ಆಗಿರೋದು ಕಿತ್ಕೊಂಡು ಬಾರೋ ಅಂತ ಹೇಳ್ತೀನಿ. ಇದೇನಾದ್ರು ಹೋಗಿದ್ರೆ ಬರೋದ್ರಲ್ಲಿ ಏನಾದರೂ ಇದು ಕೆಟ್ಟೋಗಿದ್ರೆ ಅದನ್ನು ಬಳಸ್ಬೋದು ಅಲ್ವಾ? ನೋಡೋಣ, ನಿಮಗೂ ಶೇರ್ ಮಾಡ್ತೀನಿ ಹೇಗಿತ್ತು ಟೇಸ್ಟು, ಚೆನ್ನಾಗಿ ಬಂತ, ನಮ್ಗೆ ಇಷ್ಟ ಆಗತ್ತಾ ಈ ಥರ ತರಕಾರಿಗಳು ಅಂತೆಲ್ಲ ಗೊತ್ತಾಗತ್ತೆ. ಏನು ಗೊತ್ತಾ, ಬೆಂಗಳೂರಿಗೆ ಹೊರಟಿದ್ವಲ್ಲ, ಕ್ಯಾನ್ಸಲ್ ಆಯಿತು ಸಡನ್ನಾಗಿ. ದೇವರಾಜ್ ಈಗ ಬೇಡ, ರಜೆ ಸ್ಯಾಂಕ್ಷನ್ ಆಗ್ತಾಯಿಲ್ಲ, ಸ್ವಲ್ಪ ಮನೇಲೇ ಆರಾಮಾಗಿರೋಣ ಬಿಡತ್ತಾ. ಈ ಇಪ್ಪತ್ತೈದು ಇಪ್ಪತ್ತಾರು ಆಗಸ್ಟ್ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ರ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ರಜಾ ಹಾಕಿದ್ದಾರೆ ಆಲ್ರೆಡಿ. ಮೊದಲೇ ಒಂದು ತಿಂಗಳು ಮುಂಚೆನೇ ಅದೇ ರಜಾನ ಅಪ್ಲೈ ಮಾಡಬೇಕಲ್ವಾ, ಹಾಗಾಗಿ ಅವ್ರಿಗೆ ಮೊಬೈಲಲ್ಲೇ ಎಲ್ಲ ಥರದ ಆಪ್ಷನ್ಸ್ ಇದೆ, ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದಾರೆ ರಜಾನ. ಅದಕ್ಕೇ ಸುಮ್ಮನೆ ಇನ್ನೇನಕ್ಕೆ ಈಗ ಹೋಗೋದು ತೆಗಿ ಬಿಡತ್ತಾ, ಇನ್ನು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಹೋಗೋಣ, ಆರಾಮಾಗಿ ಇದು ಬರೋಣ ಅಂತ ಸಡನ್ನಾಗಿ ಇದ್ದಕ್ಕಿದ್ದಂಗೆ ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ರು. ನೋಡ್ಬೋದಿಲ್ಲ, ಆಲ್ರೆಡಿ ನಾನು ಬಟ್ಟೆಗೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೆ, ಸಡನ್ನಾಗಿ ಹಿಂಗಾಯಿತು. ಇರಲಿ, ಹೊಸ ಮನೆ ತಕ್ಕ ಹೋಗ್ಬೇಕು, ಸ್ವಲ್ಪ ಕೆಲಸ ಇದೆ ಅಲ್ಲಿ. ಎಲ್ಲ ಮುಗಿಸ್ಕೊಂಡು ಅವ್ನು ಗಣಿ ಕಡೆ ಒಳಗೆ ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ದೀನಿ, ತಿರ್ಗಾಡ್ಕೊಂಬರೋಣ, ಒಂಚೂರು ಮೈಂಡ್ ಡೈವರ್ಟ್ ಆಗುತ್ತೆ ಅಂತ, ಸ್ವಲ್ಪ ರಿಫ್ರೆಶಿಂಗ್ ಸಿಗತ್ತೆ ಪರಿಸರದಲ್ಲಿ ಇದ್ದರೆ ಅಂತ ಅಂದ್ಬಿಟ್ಟು ನೋಡೋಣ. ಫೋರ್ಸ್ ಮಾಡ್ತಾ ಇದ್ದೀನಿ, ಕರ್ಕೊಂಡು ಹೋಗ್ತಾರಾ ಇಲ್ವಾ ಅಂತ ಅದು ಸಹ ನಿಮಗೆ ತಿಳಿಸ್ತೀನಿ. ಈಗ ಅವ್ರು ಸ್ನಾನ ಮಾಡ್ತಾಯಿದ್ದಾರೆ, ಪಾಪು ಮತ್ತು ಚೇಸ್ ದೇವರಾಜು. ಸ್ನಾನ ಮಾಡ್ಕೊಂಡು ರೆಡಿ ಆಗಲಿ, ಹೊಸ ಮನೆ ಹತ್ರ ಹೋಗಿ ಅಲ್ಲಿ ಕೆಲಸ ಮುಗಿಸ್ಕೊಂಡು. ಹಾಗೆ ಇವತ್ತು ಶನಿವಾರ ಆದ ಕಾರಣ ಸ್ವಲ್ಪ ಸಂತೆಗೂ ಹೋಗಬೇಕು, ಈರುಳ್ಳಿ ಹಾಗೆ ತರಕಾರಿಗಳೆಲ್ಲ ತರಬೇಕು, ಅಲ್ಲಿಗೂ ಸಹ ಹೋಗಿ ಬರೋಣ. ಊಟಕ್ಕೆ ಅಂತ ರೈಸ್ ಮಾಡಿದ್ದೀನಿ ದೇವರಾಜಿಗೂ ನನಗೂ. ಸ್ವಲ್ಪ ಎರಳಿಕಾಯಿ ಚಿತ್ರಾನ್ನದ ಗೊಜ್ಜು ಕೊಟ್ಟಿದೆ ಅಮ್ಮ, ಎರಳಿಕಾಯಿನೂ ತಂದಿದ್ದೀನಿ, ಹಾಕಿ ಕಲಿಸ್ಬಿಡ್ತೀನಿ. ಕಡಲೆಬೀಜ ಹುರಿಬೇಕೀಗ. ಅಮ್ಮ ಎರಳಿಕಾಯಿ ಚಿತ್ರಾನ್ನದ ಗೊಜ್ಜು ತುಂಬ ಚೆನ್ನಾಗಿ ಮಾಡುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಕಾಮೆಂಟ್ ಮಾಡಿ, ಸಕ್ಕತ್ತಾಗಿರುತ್ತೆ. ಆಮೇಲೆ ಧರ್ಮಸ್ಥಳ ಸ ಇದು ಏನಕ್ಕೆ ಮಾಡಿರೋದು ಅಂದರೆ, ಧರ್ಮಸ್ಥಳ ಸಂಘದಲ್ಲಿ ಕಾಂಪಿಟೇಷನ್ ಇತ್ತು ಒಂದೊಂದು ಏರಿಯಾದಲ್ಲಿ ಒಂದೊಂದು ಎರಡೆರಡು ಸಂಘ ಸೇರಿಸಿ. ಹಾಗಾಗಿ ಅಮ್ಮನೂ ಕಾಂಪಿಟೇಷನ್ಗೆ ಎರಡಿಕಾಯಿ ಚಿತ್ರಾನ್ನದ ಗೊ ಅನ್ನ ಮಾಡ್ಕೊಂಡು ಹೋಗಿದ್ರಲ್ಲ, ಪ್ರೈಸ್ ತೆಗೆದಿದ್ದಾರೆ ಅಮ್ಮ. ಬೆಂಗಳೂರಿಗೆ ಹೋಗ್ಬಿಟ್ರಾ ಅರ್ಜೆಂಟ್ ಅರ್ಜೆಂಟಲ್ಲಿ ಕಾಂಪಿಟೇಷನ್ ಮುಗಿಸ್ಕೊಂಡು, ಹಂಗಾಗಿ ಸಂಘದ ಸದಸ್ಯರೇ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ನೋಡೋಣ ಏನು ಬಂದಿದೆ ಪ್ರೈಸ್ ಅಂತ, ಓಕೆನಾ?
ಹಾಗಾಗಿ ಹೇಳ್ತಾ ಇರೋದು, ಅಷ್ಟು ಜನ ಮಾಡ್ಕೊಂಬಂದಿರೋದ್ರಲ್ಲಿ ಅಮ್ಮಂಗೆ ಪ್ರೈಸ್ ಬಂದಿದೆ ಅಂದರೆ ಎಷ್ಟು ರುಚಿಯಾಗಿರುತ್ತೆ ನೀವೇ ಗೆಸ್ ಮಾಡಿ. ಬೇಕಿದ್ದಾಗ ಒಂದು ಅಮ್ಮ ಒಂಚೂರು ಫ್ರೀ ಇಲ್ಲ ಈಗ, ಸ್ವಲ್ಪ ಪ್ರಾಪರ್ಟಿ ವಿಚಾರವಾಗೆಲ್ಲ ಓಡಾಡ್ತಾ ಇದ್ದಾರೆ ಅಲ್ವಾ, ಅಮ್ಮನ ಹೆಸರಿಗೆಲ್ಲ ಬರಬೇಕಲ್ಲ ಈಗ, ಅಪ್ಪನ ಹೆಸರಲ್ಲಿರೋದೆಲ್ಲ. ಹಂಗಾಗಿ ಅಮ್ಮ ಫ್ರೀ ಇಲ್ಲ. ಫ್ರೀ ಇದ್ದಂಥ ಟೈಮಲ್ಲಿ ಆ ಹೊಸ ಮನೆಗೆ ಹೋದಾಗ ಮಾಡ್ಸೋಣ ಅಂದ್ಕೊಂಡಿದ್ದೀನಿ ಆಯಿತಾ. ಕೆಲವೊಂದು ಅಮ್ಮ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ನಾನ್ ವೆಜ್ ರೆಸಿಪೀಸ್ ಆಗಿರ್ಬೋದು, ಈ ಥರ ಬ್ರೇಕ್ಫಾಸ್ಟ್ ರೆಸಿಪಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅದನ್ನೆಲ್ಲ ನಾನು ಹೊಸ ಮನೆಗೆ ಹೋದ್ಮೇಲೆ ಕೆಲವೊಂದು ವೀಡಿಯೋಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ ಆಯಿತಾ. ಈಗ ಎಲ್ಲ ಮನೆಯೆಲ್ಲ ಅರ್ಧಂಗೆ ಇದೆ, ಎಲ್ಲ ಜೋಡಿಸ್ಕೊತಾ ಇದ್ದೀವಿ ಅಲ್ವಾ ಅವೆಲ್ಲನೂ, ಹಂಗಾಗಿ ಬೇಡ ಇಲ್ಲಿ ಅಂತ ಅನ್ಕೋತಾ ಇದ್ದೀನಿ. ಈಗ ಬಿಸಿ ಬಿಸಿ ಎರಳಿಕಾಯಿ ಚಿತ್ರಾನ್ನ ರೆಡಿ ಆಗೋಯ್ತು ಕಣ್ರಿ. ನಮ್ಗೆ ಸ್ವಲ್ಪ ಲೈಟಾಗಿರ್ಬೇಕು, ತುಂಬ ಹುಳಿ ಅನ್ನಿಸ್ಬಾರ್ದು, ಮೈಲ್ಡಾಗಿರ್ಬೇಕು. ಜಾಸ್ತಿ ಕಡಲೆ ಬೀಜ ಹಾಕಬೇಕು. ಒಬ್ಬೊಬ್ರಿಗೆ ಒಂದೊಂದು ಥರ ಟೇಸ್ಟ್ ಅಲ್ಲ, ಹಾಗೆ ನಮಗೂ ಈ ಥರ ಟೇಸ್ಟ್. ಆಮೇಲೆ ಪುಳಿಯೋಗರೆ ಗೊಜ್ಜು ಅನ್ಕೊಂಡಿರ, ಇದು ಪುಳಿಯೋಗರೆ ಗೊಜ್ಜು ಥರ, ಆದರೆ ಪುಳಿಯೋಗರೆ ಗೊಜ್ಜಲ್ಲ, ಬೇರೆ ಬೇರೆ ಥರ ಪದಾರ್ಥಗಳನ್ನ ಹಾಕಿ ಮಾಡಿರೋದು.
ಹಾಗೆ ಈ ಲೋ ಬಿ ಪಿ ಇರೋರು ಪಿತ್ತಕ್ಕೆಲ್ಲ ತುಂಬಾ ಒಳ್ಳೆಯದು ಎರಳಿಕಾಯಿ. ಆ ಥರ ಪಿತ್ತ ಎಲ್ಲ ಇದೆ ಅನ್ನೋರು ಕಡಲೆ ಬೀಜ ಬಳಸಬೇಡಿ ಎರಳಿಕಾಯಿ ಚಿತ್ರಾನ್ನದಲ್ಲಿ.
ಪುಳಿಯೋಗರೆ ಆಗಿರ್ಬೋದು, ಈ ಥರ ಅನ್ನ ಕಲಸೋ ಚಿತ್ರಾನ್ನ ಈ ರೀತಿ ಕಲಿಸ್ತೀವಲ್ವಾ, ಅಂಥ ರೈಸ್ ಐಟಮ್ಸ್ಗಳಿಗೆ ಕಡಲೆಕಾಯಿ ಎಣ್ಣೆ ಬೆಸ್ಟ್ ಅಂತಲೇ ಹೇಳ್ಬೋದು. ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಬಿಟ್ರೆ ಫೈನಲ್ ಟಚ್ ಅಪ್ಗೆ ರೆಡಿ ಆಗೋಯ್ತು. ನೋಡೋಣ ಉಪ್ಪು ಹಾಕಿದೀವಿ ಇಲ್ವ ಅಂತ. ಹ್ಞೂ ಎರಳಿಕಾಯಿ ರಸನೇ ಬೇಡ, ಹಾಕ್ತೀನಿ ಅಷ್ಟು ಚೆನ್ನಾಗಿದೆ. ಹ್ಞೂ ಹಾಂ ಒಂದು ಸೆಕೆಂಡ್. ಪಿತ್ತಕ್ಕೆ ಕೆಲವೊಬ್ಬರಿಗೆ ತಲೆ ತಿರುಗಿರುತ್ತಲ್ಲ ಅಂಥವ್ರು ರಾತ್ರಿ ಹೊತ್ತು ಎಳ್ಳಿಕಾಯಿ ಕಟ್ ಮಾಡಿ ಜೀರಿಗೆ ಪುಡಿ ಹಿಂಗೆ ಉದುರಿಸ್ಬಿಟ್ಟು ಸೂರಡಿ ಇಡಬೇಕು. ಈ ಹಂಚಿನ ಮನೆಗಳಲ್ಲೆಲ್ಲ ನಮ್ಮ ಮನೇಲಿ ಹಾಗೆ ಮಾಡೋರು, ಸೂರಡಿ ಇಟ್ಬಿಡೋದು. ಬೆಳಗ್ಗೆ ಎದ್ರೆ ಇಬ್ನಿದು ಇದೆಲ್ಲ ರಸ ಎಲ್ಲ ಎಳ್ಕೊಂಡಿರೋದಲ್ಲ, ಅದನ್ನ ಹಿಂಡ್ಕೊಂಡು ಕುಡಿಯೋದು, ಆಗ ಪಿತ್ತ ಕಮ್ಮಿ ಆಗುತ್ತೆ ಅಂತ ಇದೊಂದು ಟಿಪ್ಸ್ ಹೇಳಿದ್ದೀನಿ ಆಯ್ತಾ. ಹಿಂಡ್ಬಿಡೋಣ ಈಗ.
ಫೈನಲಿ ಎರಳಿಕಾಯಿ ಚಿತ್ರಾನ್ನ ರೆಡಿ ಆಯಿತು. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಸಂತೆಗೆ ಹೋಗಿ ಹೋಗುವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಈಗ ಅಮ್ಮನ ಮನೆ ಹತ್ರ ಮತ್ತೆ ಬಂದಿದ್ದೆ, ಒಂದು ಸ್ವಲ್ಪ ಹೊಸ ಮನೆ ಹತ್ರ ಕೆಲಸ ಇದೆ ಅಂತ ಅಂದಿದ್ದೆ ಅಲ್ವಾ, ಅಲ್ಲಿ ಮುಗಿಸ್ಕೊಂಡು ಈಗ ಮತ್ತೆ ಅಮ್ಮನ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಅವತ್ತು ಪಲಾವ್ ಬೇರೆ ಸಖತ್ತ ಮಾಡಿತ್ತಲ್ಲ, ಮತ್ತೆ ತಿನ್ನಬೇಕು ಅನ್ನಿಸ್ತೈತೆ. ದೇವರಾಜು ಬೇರೆ ಮನೇಲಿದ್ದಾರಲ್ಲ, ಮಶ್ರೂಮ್ ಹಂಗೇನೆ ಸ್ಮಾರ್ಟ್ ಪಾಯಿಂಟ್ ಇಲ್ಲೇ ಇರೋದ್ರಿಂದ ಮಶ್ರೂಮ್ ತೊಗೊಂಡೋಗಿ ಅವರೆಕಾಳು ಹಾಕಿ ಪಲಾವ್ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಾಡಬೇಕು ಅಮ್ಮ ಅಂತ. ಬನ್ನಿ ಹೋಗೋಣ. ಬಟರ್ಫ್ಲೈ ಏನು ಸಖತ್ತಾಗಿತ್ತಂತ ಅದಕ್ಕೆ ಒಂದು ಪುಟಾಣಿ ವಿಡಿಯೋ ಮಾಡ್ಕೊಂಡೆ. ನುಗ್ಗೆ ಮರ ತೋರಿಸಿದೀನಿ ಬಾ ಸತ್ಯ, ನುಗ್ಗೆ ಮರ ಮಾಡ್ಕೋಬೇಕಂತೆ ಅಮ್ಮ, ಯಾರು ನೋಡಿಲ್ದಿರೋದು ಅಂತ. ದೇವರಾಜ್ ಫುಲ್ ಚಳಿಗೆ ಮನಿಕೊಂಬಿಟ್ಟವ್ರೆ. ಇಲ್ಲಿ ನೋಡಿ, ಇವಳು ಸುಭದ್ರೆ ನೋಡಿ, ಇಲ್ಲಿ ಬೇಳೆ ಇಟ್ಕೊಂಡು ಆಟಾಡ್ತಿರೋದ.
ಎಂತ ಇದೆ?
ತೋಬ ತೋಬ ಅಂತ ಆಡ್ಬತ್ತಾ ಇದೆಯಂತೆ. ಹೆಂಗವ ಸ್ಟೆಪ್ ಅದು? ಸ್ಟೆಪ್ ಯಾವುದು? ತೋಬ ತೋಬ ಸ್ಟೆಪ್ಪು ಮಾಡು.
ಫೋನ್ ಇಲ್ಲ, ಫೋನು ನಿಮ್ ಕಡೆ ಫೋನಲ್ಲಿ ಫೋನ.
ಹೆಂಗ್ ಮಾಡೋದು? ಅದೊಂದು ಹಿಂಗಂತೆ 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 ಅಷ್ಟಾರು. ಫ್ರೆಂಡ್ಸ್ ನೋಡಿದ್ರಲ್ಲ, ಇವತ್ತು ತುಂಬ ಸಿಂಪಲ್ ಆಗಿತ್ತು ವ್ಲಾಗು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಷನ್ ಮಾಡೋದು ಮರಿಬೇಡಿ. ಹಾಗೆ ರಾತ್ರಿ ಊಟಕ್ಕೆ ಅವರೆಕಾಳು ಪಲಾವ್, ಮಶ್ರೂಮ್ ಸಿಗಲಿಲ್ಲ, ಅದಕ್ಕೆ ಬರೀ ಅವರೆಕಾಳು ಪಲಾವ್, ಮೊಟ್ಟೆ ಮತ್ತು ರಾಯ್ತ ಮಾಡಿದ್ದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಬಾಯ್.